ನಮಸ್ಕಾರ. Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ 8ನೇ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ 2, ಪಾಠ 6, ತಲಕಾಡಿನ ವೈಭವ. ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ ಮಕ್ಕಳೇ. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ. ಕವಿಯ ಹೆಸರು ಹಿರೇಮಲ್ಲೂರು ಈಶ್ವರನ್. ಜನನ: ಇವರು 11-1-1922ರಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಹಿರೇಮಲ್ಲೂರು ಎಂಬ ಗ್ರಾಮದಲ್ಲಿ ಜನಿಸಿದರು. ವಿದ್ಯಾಭ್ಯಾಸ: MA ಪದವಿ ಪಡೆದಿದ್ದರು. ವೃತ್ತಿ: ಕೊಲ್ಲಾಪುರದಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇವೆ ಆರಂಭಿಸಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದು ಕೆನಡಾದ ಮಾರ್ಕ್ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದರು. ಕೃತಿಗಳು: ಕವಿ ಕಂಡ ನಾಡು ಇದೊಂದು ಪ್ರವಾಸ ಕಥನವಾಗಿದೆ. ವಿಷನಿಮಿಷಗಳು, ಭಾರತದ ಹಳ್ಳಿಗಳು, ವಲಸೆ ಹೋದ ಕನ್ನಡಿಗನ ಕತೆ, ಹಾಲಾಹಲ, ರಾಜಾರಾಣಿ ದೇಖೋ, ಶಿವನ ಬುಟ್ಟಿ, ತಾಯಿ ನೋಟ ಇತ್ಯಾದಿಗಳು ಇವರ ಕೃತಿಗಳಾಗಿದ್ದಾವೆ. ಇನ್ನು ಪ್ರಶಸ್ತಿಗಳು: ಇವರು ಬರೆದ ಹರಿಹರನ ಕೃತಿಗಳು ಒಂದು ಸಂಖ್ಯಾ ನಿರ್ಣಯ ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ದೊರಕಿದೆ. ಪ್ರಸ್ತುತ ಗದ್ಯಭಾಗವನ್ನು ಹಿರೇಮಲ್ಲೂರು ಈಶ್ವರನ್ ರವರು ಬರೆದ ಕವಿಕಂಡ ನಾಡು ಪ್ರವಾಸ ಕಥನದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಅಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಲೇಖಕರು ಪ್ರವಾಸದ ವಿವರವನ್ನು ಬರೆಯಲು ಆರಂಭಿಸಿದ್ದು ಎಲ್ಲಿ? ಉತ್ತರ, ಲೇಖಕರು ಶಿವನ ಸಮುದ್ರದ ಪ್ರವಾಸಿಗರ ನಿಲ್ಮನೆಯಲ್ಲಿ ಪ್ರವಾಸದ ವಿವರವನ್ನು ಬರೆಯಲು ಪ್ರಾರಂಭಿಸಿದರು. ಇನ್ನು ಎರಡನೆಯ ಪ್ರಶ್ನೆ, ಗಂಗರ ಮೊದಲ ರಾಜಧಾನಿ ಯಾವುದು? ಉತ್ತರ, ಗಂಗರ ಮೊದಲ ರಾಜಧಾನಿ ಕೋಲಾರ. ಮೂರನೆಯ ವಾಕ್ಯ, ರಾಯ ಅಣ್ಣ ಎಂದು ಯಾರನ್ನು ಕರೆಯುತ್ತಿದ್ದರು? ಉತ್ತರ, ಗಂಗರ ಮಂತ್ರಿಯಾಗಿದ್ದ ಚಾವುಂಡರಾಯನನ್ನು ರಾಯ ಅಣ್ಣ ಎಂದು ಕರೆಯುತ್ತಿದ್ದರು. ನಾಲ್ಕನೆಯ ಪ್ರಶ್ನೆ, ಚಾವುಂಡರಾಯ ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಏನು? ಉತ್ತರ, ಚಾವುಂಡರಾಯ ಪುರಾಣ ಎಂಬ ಹೆಸರಿನ 63 ಪುಣ್ಯ ಪುರುಷರ ಚರಿತ್ರೆಯನ್ನು ಚಾವುಂಡರಾಯ ಕನ್ನಡಕ್ಕೆ ಕಾಣಿಕೆ ಕೊಟ್ಟಿದ್ದಾನೆ. ಇನ್ನು ಐದನೆಯ ಪ್ರಶ್ನೆ, ವಿಷ್ಣುವರ್ಧನ ವೀರನಾರಾಯಣ ದೇಗುಲವನ್ನು ಕಟ್ಟಿಸಲು ಕಾರಣವೇನು? ಉತ್ತರ, ಹೊಯ್ಸಳರ ರಾಜ ವಿಷ್ಣುವರ್ಧನನು ವಿಕ್ರಮ ಚೋಳನ ಸೇನಾನಿ ಆದಿಮಯವನ್ನು ಆದಿಯಮನನ್ನು ಮನೆಗೆ ಕಳುಹಿಸಿ ಹೊಯ್ಸಳರ ಕನ್ನಡ ಬಾವುಟವನ್ನು ಹಾರಿಸಿ ಗೆಲುವಿನ ಸ್ಮಾರಕವಾಗಿ ತಲಕಾಡಿನ ನೆಲದ ಮೇಲೆ ವಿಜಯನಾರಾಯಣ ದೇಗುಲವನ್ನು ಕಟ್ಟಿಸಿದರು. ಇನ್ನು ಆರನೆಯ ಪ್ರಶ್ನೆ, ರಾಷ್ಟ್ರದ ಚಾರಿತ್ರ್ಯದ ಹೆಗ್ಗುರುತು ಯಾವುದು? ಉತ್ತರ, ನಮ್ಮ ದೇಗುಲಗಳೇ ರಾಷ್ಟ್ರದ ಚಾರಿತ್ರ್ಯದ ಹೆಗ್ಗುರುತು. ಮುಖ್ಯ ಪ್ರಶ್ನೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಶಿವನ ಸಮುದ್ರದಲ್ಲಿ ಸುಬ್ರಹ್ಮಣ್ಯಂ ಮಾಡಿದ ವ್ಯವಸ್ಥೆಗಳ್ಯಾವುವು? ಉತ್ತರ, ಶಿವನ ಸಮುದ್ರವನ್ನು ಒಳಸೇರುವ ಮುನ್ನ ಬಾಗಿಲ ಬಳಿ ನಿಂತು ಸುಬ್ರಹ್ಮಣ್ಯಂರವರು ವಿಶ್ವಾಸದಿಂದ ಲೇಖಕರನ್ನು ಸ್ವಾಗತಿಸಿದರು. ನಿಲ್ಮನೆಯನ್ನು ಕೂಡಲೇ ಖಾಲಿ ಮಾಡಿಸಿದರು. ಹಾಸಿಗೆ ಹಾಸಿಕೊಟ್ಟರು. ಊಟ ಉಪಚಾರದ ಬಗೆಗೆ ಕೇಳಿದರು. ಹೀಗೆ ಸುಬ್ರಹ್ಮಣ್ಯಂರವರು ಅಚ್ಚುಕಟ್ಟಾಗಿ ಉಪಚರಿಸಿದರು. ಇನ್ನು ಎರಡನೆಯ ಪ್ರಶ್ನೆ, ಚಾವುಂಡರಾಯ ಯಾರು? ಆತನ ವಿಶೇಷತೆಯೇನು? ಉತ್ತರ, ಚಾವುಂಡರಾಯ ತಲಕಾಡಿನ ಗಂಗರ ದೊರೆಗಳಾದ ಮಾರಸಿಂಹ, ರಾಚಮಲ್ಲ, ರಕ್ಕಸಗಂಗರ ಮಂತ್ರಿ. ಚಾವುಂಡರಾಯನನ್ನು ಜನರ ಹೆಸರು ಹಿಡಿದು ಕರೆಯದೆ ರಾಯ, ಅಣ್ಣ ಎಂದು ಸಂಬೋಧಿಸುತ್ತಿದ್ದರು. ಅವನಿಗೆ ಕನ್ನಡದ ಏಳ್ಗೆಯ ಹಂಬಲವೇ ಹಂಬಲ. ಸ್ವತಃ ಕವಿಯಾಗಿದ್ದ ಚಾವುಂಡರಾಯ ಚಾವುಂಡರಾಯ ಪುರಾಣ ಎಂಬ ಹೆಸರಿನ 63 ಪುಣ್ಯಪುರುಷರ ಚಾರಿತ್ರ್ಯವನ್ನು ಕನ್ನಡಕ್ಕೆ ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಇನ್ನು ಮೂರನೆಯ ಪ್ರಶ್ನೆ, ಚೋಳರ ಸಾಧನೆಯೇನು? ಉತ್ತರ, ಚೋಳರು ಗುಡಿಗೋಪುರಗಳನ್ನು ಕಟ್ಟಿಸಿದರು. ರಾಧೇಶ್ವರ, ವೈಕುಂಠನಾರಾಯಣ, ಮರುಳೇಶ್ವರ, ಪಾತಾಳೇಶ್ವರ, ವೈದ್ಯೇಶ್ವರ ಗುಡಿಗಳನ್ನು ಕಟ್ಟಿಸಿದರು. ಮುಖ್ಯ ಪ್ರಶ್ನೆ ಇ, ಕೊಟ್ಟಿರುವ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ವೈದ್ಯೇಶ್ವರ ದೇವಾಲಯದ ನಿರ್ಮಾಣದ ಕಾಲ ನಿರ್ಣಯಕ್ಕೆ ಸಹಾಯಕಾರಿಯಾಗಿರುವ ಅಂಶಗಳ್ಯಾವುವು? ವಿವರಿಸಿ. ಉತ್ತರ, ಕೀರ್ತಿನಾರಾಯಣ ದೇವಾಲಯದ ಆಚೆಗೆ 150 ಗಜದ ಅಂತರದಲ್ಲಿ ವೈದ್ಯೇಶ್ವರ ದೇವಾಲಯ. ಈ ದೇವಾಲಯದ ರಚನೆಯ ಕಾಲ ನಿಶ್ಚಿತವಾಗಿ ತಿಳಿದು ಬಾರದಿದ್ದರೂ ಆಗ ಸಿಕ್ಕಿರುವ ಆಧಾರಗಳ ಅನ್ವಯ ಅದರ ಕಾಲವನ್ನು 13ನೆಯ ಶತಮಾನದ ಪೂರ್ವಕ್ಕೆ ತಂದಿರುವರು.
ದೇವಾಲಯದ ಹೊರವಲಯದಲ್ಲಿ ಇರುವ ಕಲಶಗಳು, ಗರ್ಭಗುಡಿಯ ಗೋಪುರವು, ಶಿಲ್ಪದ ನಿರ್ಮಾಣದಲ್ಲಿ ತೋರಿರುವ ಕೆಲವು ವಿಶಿಷ್ಟ ರೂಪಗಳು, ಕಟ್ಟಡಕ್ಕೆ ಉಪಯೋಗಿಸಿರುವ ಸಾಮಗ್ರಿಯು ಈ ಕಾಲವನ್ನು ನಿರ್ದೇಶಿಸುವವು. ಎರಡನೆಯ ಪ್ರಶ್ನೆ, ಲೇಖಕರು ಯುರೇಕಾ ಎಂದು ಕೂಗಿದ ಸಂದರ್ಭವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಲೇಖಕರು ಅರ್ಕೇಶ್ವರ ದೇವಾಲಯವನ್ನು ಹುಡುಕುತ್ತಾ ಹೊರಟರು. ಆಗ ಹಳ್ಳವೊಂದು ಎದುರಾಗಿ ಮೋಟಾರು ನಿಂತು ಬಿಟ್ಟಿತು. ಹುಣ್ಣಿಮೆಯ 1 ಗಂಟೆಯ ಮಧ್ಯರಾತ್ರಿಯಲ್ಲಿ ತಮ್ಮ ಗೆಳೆಯರನ್ನು ಮೋಟಾರಿನಲ್ಲೇ ಕುಳ್ಳಿರಿಸಿ ಲೇಖಕರು ಮತ್ತು ಸಾರಥಿ ನಡೆದುಕೊಂಡು ದೇವಾಲಯವನ್ನು ಹುಡುಕಿಕೊಂಡು ಹೋದರು. ದೂರದಲ್ಲಿ ಗಿಡಮರಗಳು ಪೊದೆಯಲ್ಲಿ ಬೆಳ್ಳ ಬೆಳ್ಳಗೆ ಕಂಡಿತು. ಅದನ್ನು ಕಂಡ ಲೇಖಕರು ಆನಂದದಲ್ಲಿ ತಮ್ಮ ಗೆಳೆಯರಿಗೆ ಹೇಳುವಂತೆ ಚೀರುಧ್ವನಿಯಿಂದ ಯುರೇಕಾ ಬರ್ರೋ ಗುಡಿ ಸಿಕ್ತು, ಬರ್ರೋ ದೇವಾಲಯ ದೊರಕಿತು ಎಂದು ಕೂಗಿದರು. ಮೂರನೆಯ ಪ್ರಶ್ನೆ, ಸಳನ ವಂಶಕ್ಕೆ ಹೊಯ್ಸಳ ಹೆಸರು ಬರಲು ಕಾರಣವೇನು? ಉತ್ತರ, ಒಂದು ದಿನ ವಾಸಂತಿಕಾ ದೇವಾಲಯದ ಪೂಜೆಗೆಂದು ಹೋದ ಸಳ ಸುದತ್ತ ಗುರುವಿನ ಬಳಿ ಉಪದೇಶ ಕೇಳುವಾಗ ಅಲ್ಲಿಗೆ ಹುಲಿಯೊಂದು ಅವನೆಡೆ ಜಿಗಿದು ಬಂದಿತು. ಆಗ ಸುದತ್ತ ಮುನಿ ತನ್ನ ಕೈಯೊಳಗಿನ ಬೆತ್ತವನ್ನು ಸಳನೆಡೆನೆ ಚಾಚಿ ಹೊಯ್ಸಳ ಎಂದು ಆದೇಶಿಸಿದ ನಂತರ ಹುಲಿಯನ್ನು ಎದುರಿಸಿದ. ಅದ ಗಂಟಲಲ್ಲಿ ಖಡ್ಗವನ್ನು ತುರುಕಿ ಹುಲಿಯನ್ನು ಹೊಯ್ದನೆಂದು ತಿಳಿಯುವುದು. ಅಂದಿನಿಂದ ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಬಂದಿತು. ಇನ್ನು ಪ್ರಶ್ನೆ ಸಂಖ್ಯೆ ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಸಂದರ್ಭದ ವಾಕ್ಯ, ಸುತ್ತಣ ಲೋಕವೆಲ್ಲ ಮಲಗಿಕೊಂಡಿದೆ. ಆಯ್ಕೆ ಈ ಮೇಲಿನ ವಾಕ್ಯವನ್ನು ಹಿರೇಮಲ್ಲೂರು ಈಶ್ವರನ್ರವರು ಬರೆದಿರುವ ತಲಕಾಡಿನ ವೈಭವ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಲೇಖಕರು 1950 ಅಕ್ಟೋಬರ್ 20ರಂದು ಶಿವನ ಸಮುದ್ರದ ಪ್ರವಾಸಿಗರ ನಿಲ್ಮನೆಯಲ್ಲಿ ಕುಳಿತುಕೊಂಡು ಪಯಣದ ವಿವರವನ್ನು ಬರೆಯುತ್ತಿರುವಾಗ ರಾತ್ರಿ 12 ಗಂಟೆ 15 ನಿಮಿಷವಾಗಿದೆ ಎಂದು ಹೇಳುತ್ತಾ ಈ ಮೇಲಿನ ಮಾತನ್ನು ಹೇಳಿದ್ದಾರೆ.
ಸ್ವಾರಸ್ಯ: ರಾತ್ರಿಯಾಗಿದ್ದರಿಂದ ಎಲ್ಲರೂ ಮಲಗಿದ್ದಾರೆ ಎಂದು ಹೇಳುತ್ತಾ ಲೇಖಕರು ಪ್ರತಿನಿತ್ಯದ ದಿನಚರಿ ಬರೆಯುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಎರಡನೆಯ ಸಂದರ್ಭದ ವಾಕ್ಯ, ಅದು ಕಲಾಶ್ರೀ ವಿಹರಿಸುವ ನಂದನವನ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಹಿರೇಮಲ್ಲೂರು ಈಶ್ವರನ್ ರವರು ಬರೆದಿರುವ ತಲಕಾಡಿನ ವೈಭವ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮದುವೆ ಒಳಲಿನಿಂದ ರನ್ನ ಓಡಿ ಬಂದನು. ಏನು ನಂಬಿ ಬಂದ? ತಲಕಾಡಿನ ಮಣ್ಣನ್ನು. ಇಲ್ಲಿ ಕಾಯನಿದ್ದಾನೆ, ಅತ್ತಿಮಬ್ಬೆ ಇದ್ದಾಳೆ, ಅಜಿತಸೇನ ಗುರುಗಳ ಶಿಷ್ಯವೃಂದವಿದೆ ಎಂದು ವರ್ಣಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ತಲಕಾಡಿನ ವೈಭವವು ಇಲ್ಲಿ ಸ್ವಾರಸ್ಯಕರವಾಗಿದೆ. ಮೂರನೆಯ ಸಂದರ್ಭದ ವಾಕ್ಯ, ಮೋಟಾರು ಓಡಲೊಲ್ಲದು ಸಾರಥಿ ನಿಲ್ಲಿಸಲಾರನು. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಹಿರೇಮಲ್ಲೂರು ಈಶ್ವರನ್ ರವರು ಬರೆದಿರುವ ತಲಕಾಡಿನ ವೈಭವ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಲೇಖಕರು ವಿಜಯಪುರದ ಅರ್ಕೇಶ್ವರನ ದರ್ಶನವೊಂದು ಮುಗಿದರೆ ತಲಕಾಡಿನ ಪಂಚಲಿಂಗಗಳ ದರ್ಶನ ಪೂರ್ತಿಯಾಗುವುದೆಂದು ನಂಬಿ ಆ ದಾರಿಯಲ್ಲಿ ನಡೆದಾಗ ಮೂಡಣ ದಿಗಂತದಲ್ಲಿ ಕಾರ್ತಿಕ ಮಾಸ ಹುಣ್ಣಿಮೆಯೆಡೆಗೆ ಚಂದ್ರಮ ಮೆಲ್ಲ ಮೆಲ್ಲನೆ ಮೇಲೇರುತ್ತಿದ್ದ. ದಾರಿ ಕೊರಕಲಾಗಿತ್ತು. ಆಗ ಲೇಖಕರು ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಅರ್ಕೇಶ್ವರ ದೇವಾಲಯವನ್ನು ನೋಡಲೇಬೇಕು ಎಂದು ಹೊರಟಾಗ ಕಷ್ಟದ ಪರಿಸ್ಥಿತಿಯನ್ನು ಎದುರಿಸಿರುವುದನ್ನು ವಿವರಿಸಿರುವುದು ಸ್ವಾರಸ್ಯಕರವಾಗಿದೆ. ನಾಲ್ಕನೆಯ ಸಂದರ್ಭದ ವಾಕ್ಯ, ಬರ್ರೋ ಗುಡಿ ಸಿಕ್ಕಿತು, ಬರ್ರೋ ದೇವಾಲಯ ದೊರಕಿತು. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಹಿರೇಮಲ್ಲೂರು ಈಶ್ವರನ್ರವರು ಬರೆದಿರುವ ತಲಕಾಡಿನ ವೈಭವ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ವಿಜಯಪುರದ ಅರ್ಕೇಶ್ವರ ದೇವಾಲಯದ ದರ್ಶನವೊಂದನ್ನು ಮಾಡಿದರೆ ತಲಕಾಡಿನ ಪಂಚಲಿಂಗಗಳ ದರ್ಶನ ಮುಗಿಯುತ್ತಿತ್ತು. ಅರ್ಕೇಶ್ವರ ದೇವಾಲಯಕ್ಕೆಂದು ಹೋಗುವಾಗ ಇವರು ಮೋಟಾರು ದೇವಾಲಯದ ದಾರಿ ಕೊರಕಲಾಗಿದ್ದರಿಂದ ಮುಂದೆ ಹೋಗಲಿಲ್ಲ. ಆಗ ಸಾರಥಿಯೊಂದಿಗೆ ಲೇಖಕರು ನಡೆಯುತ್ತಾ ಮುಂದೆ ಹೋದರು. ಆಗ ಲೇಖಕರಿಗೆ ದೇವಸ್ಥಾನವು ಕಂಡಿತು. ತಕ್ಷಣ ಲೇಖಕರು ಆನಂದದಿಂದ ಯಾತ್ರಿಕರಿಗೆ ಚೀರುಧ್ವನಿಯಲ್ಲಿ ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಅರ್ಕೇಶ್ವರ ದೇವಾಲಯ ಸಿಕ್ಕಾಗ ಲೇಖಕರಿಗೆ ಆದ ಆನಂದ ಆವೇಶವು ಇಲ್ಲಿ ಸ್ವಾರಸ್ಯವಾಗಿದೆ. ಇನ್ನು ಸೈದ್ಧಾಂತಿಕ ಚಟುವಟಿಕೆ ಮಕ್ಕಳೇ, ಇದನ್ನು ಶಾಲೆಯಲ್ಲಿ ನಿಮ್ಮ ಶಿಕ್ಷಕರ ಸಹಾಯದೊಂದಿಗೆ ತಿಳಿದುಕೊಳ್ಳಿ. ಮುಖ್ಯ ಪ್ರಶ್ನೆ ಉ, ಗುಂಪಿಗೆ ಸೇರದ ಪದಗಳನ್ನು ಆರಿಸಿ ಬರೆಯಿರಿ. ಮೊದಲನೆಯದು ಸಾಹಿತ್ಯಾವಲೋಕನ, ಭಕ್ತಿ ಭಂಡಾರಿ, ಬಸವಣ್ಣ, ಹಿರೇಮಲ್ಲೂರು, ವಚನ ಧರ್ಮಸಾರ. ಇದರಲ್ಲಿ ಗುಂಪಿಗೆ ಸೇರದ ಪದ ಹಿರೇಮಲ್ಲೂರು. ಎರಡನೆಯ ಗುಂಪಿಗೆ ಸೇರಿದ ಪದಗಳು ಮಾರಸಿಂಹ, ಚಾವುಂಡರಾಯ, ರಾಚಮಲ್ಲ, ರಕ್ಕಸಗಂಗ. ಇದರಲ್ಲಿ ಗುಂಪಿಗೆ ಸೇರಿದ ಪದ ಚಾವುಂಡರಾಯ. ಮೂರನೆಯ ಪದಗಳು ರಾಜೇಶ್ವರ, ಮರುಳೇಶ್ವರ, ಮಹಾಲಿಂಗೇಶ್ವರ, ಪಾತಾಳೇಶ್ವರ. ಇದರಲ್ಲಿ ಗುಂಪಿಗೆ ಸೇರದ ಪದ ಮಹಾಲಿಂಗೇಶ್ವರ. ಇನ್ನು ನಾಲ್ಕನೆಯದಾಗಿ ಕೊಟ್ಟಂತಹ ಪದಗಳು ಮುಚ್ಚಿಟ್ಟು, ಹಾಡುತ್ತಿರುವ ಉದ್ಯಮವನ್ನು, ಬಾನಿನೆಡೆ. ಇದರಲ್ಲಿ ಗುಂಪಿಗೆ ಸೇರದ ಪದ ಉದ್ಯಮವನ್ನು. ಮಕ್ಕಳೇ, ಅಭ್ಯಾಸ ಚಟುವಟಿಕೆ. ಅಭ್ಯಾಸ ಚಟುವಟಿಕೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಸಂಧಿ ಎಂದರೇನು? ಅದರ ವಿಧಗಳನ್ನು ಹೇಳಿ. ಉತ್ತರ, ಪದರಚನೆ ಆಗುವಾಗ ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದೆ ಒಟ್ಟು ಸೇರುವುದೇ ಸಂಧಿ. ಸಂಧಿಗಳಲ್ಲಿ ಎರಡು ವಿಧಗಳಿವೆ. ಒಂದು ಕನ್ನಡ ಸಂಧಿ, ಎರಡು ಸಂಸ್ಕೃತ ಸಂಧಿ. ಎರಡನೆಯ ಪ್ರಶ್ನೆ, ಸಂಧಿಕ್ರಿಯೆ ಎಂದರೇನು? ಅದರ ವಿಧಗಳನ್ನು ವಿವರಿಸಿ. ಉತ್ತರ, ಸಂಧಿಯಾಗುವಾಗ ಕೆಲವು ವ್ಯತ್ಯಾಸಗಳಾಗುತ್ತವೆ. ಈ ವ್ಯತ್ಯಾಸವೇ ಸಂಧಿಕ್ರಿಯೆ. ಸಂಧಿಕ್ರಿಯೆಯಲ್ಲಿ ಎರಡು ವಿಧಗಳನ್ನು ನೋಡಬಹುದು. ಮೂರು ವಿಧಗಳು ಮಕ್ಕಳೇ. ಮೊದಲನೇದಾಗಿ ಲೋಪಸಂಧಿ, ಎರಡು ಆಗಮ ಸಂಧಿ, ಮೂರು ಆದೇಶ ಸಂಧಿ. ಇನ್ನು ನಾವು ಮೊದಲನೆಯ ವಿಧವಾದಂಥ ಲೋಪಸಂಧಿಯ ಬಗೆಗೆ ತಿಳಿಯೋಣ. ಲೋಪಸಂಧಿ, ಸಂಧಿಕ್ರಿಯೆ ಆಗುವಾಗ ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಸ್ವರ ಲೋಪವಾದರೆ ಅದು ಲೋಪಸಂಧಿ. ಉದಾಹರಣೆಗೆ ಊರೂರು, ಇದನ್ನು ಬಿಡಿಸಿ ಬರೆದಾಗ ಊರು ಪ್ಲಸ್ ಊರು. ಇನ್ನು ಎರಡನೆಯ ಸಂಧಿಕ್ರಿಯೆಯ ಪ್ರಕಾರ ಆಗಮ ಸಂಧಿ. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಯಾಕಾರ ಅಥವಾ ವಕಾರವು ಈ ಸ್ವರಗಳ ಮಧ್ಯೆ ಹೊಸದಾಗಿ ಸೇರಿದರೆ ಅದು ಆಗಮ ಸಂಧಿ. ಉದಾಹರಣೆಗೆ ಗುರು ಪ್ಲಸ್ ಅನ್ನು ಗುರುವನ್ನು. ಮೂರನೆಯ ವಿಧ ಆದೇಶ ಸಂಧಿ. ಸಂಧಿ ಕ್ರಿಯೆ ಆಗುವಾಗ ಪರಪದದ ಆದಿಯಲ್ಲಿರುವ ವ್ಯಂಜನದ ಬದಲಿಗೆ ಬೇರೊಂದು ವ್ಯಂಜನ ಬಂದು ಸೇರುವುದು ಆದೇಶ ಸಂಧಿ. ಕ ತ ಪಗಳಿಗೆ ಗ ದ ಬಗಳು ಕೆಲವೊಮ್ಮೆ ಪ ಪ ಭ ಮಗಳ ಬದಲಿಗೆ ವ ಕಾರವು ಆದೇಶವಾಗಿ ಬರುತ್ತದೆ. ಉದಾಹರಣೆಗೆ ಹುಲ್ಲು ಪ್ಲಸ್ ಕಾವಲು ಹುಲ್ಲುಗಾವಲು, ಬೆನ್ ಪ್ಲಸ್ ಪತ್ತು ಬೆಂಬತ್ತು, ಮೈ ಪ್ಲಸ್ ತೊಳೆ ಮೈದೊಳೆ. ಇನ್ನು ಮೂರನೆಯ ಪ್ರಶ್ನೆ, ಪ್ರಕೃತಿ ಭಾವ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಸ್ವರದ ಮುಂದೆ ಸ್ವರವು ಬಂದರೂ ಸಂಧಿಯಾಗದೆ ಇದ್ದ ಹಾಗೆ ಇರುವುದು ಪ್ರಕೃತಿ ಭಾವ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಓಹೋ ಪ್ಲಸ್ ಅಜ್ಜಿ ಬಂದರೆ, ಅಕ್ಕ ಪ್ಲಸ್ ಇತ್ತ ಬಾ. ಇನ್ನು ಎರಡನೆಯ ಅಭ್ಯಾಸ ಚಟುವಟಿಕೆಯಲ್ಲಿ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದಗಳನ್ನು ವಿಂಗಡಿಸಿ ಸಂಧಿ ಹೆಸರಿಸಿ. ನಿಮಿಷವಾಗಿದೆ, ನಿಮಿಷ ಪ್ಲಸ್ ಆಗಿದೆ, ಇದು ಆಗಮ ಸಂಧಿ. ದಿನವೆಲ್ಲ, ದಿನ ಪ್ಲಸ್ ಎಲ್ಲ, ದಿನವೆಲ್ಲ ಆಗಮ ಸಂಧಿ. ನಿಲ್ಮಣೆಯನ್ನು, ನಿಲ್ಮಣೆ ಪ್ಲಸ್ ಅಣ್ಣು, ಇದು ಆಗಮ ಸಂಧಿ. ಸಂದೇಹವಿಲ್ಲ, ಸಂದೇಹ ಪ್ಲಸ್ ಇಲ್ಲ, ಇದು ಆಗಮ ಸಂಧಿ. ಕಥನವಿದೆ, ಕಥನ ಪ್ಲಸ್ ಇದೆ, ಆಗಮ ಸಂಧಿ. ಮಿಗಿಲಾಗಿ, ಮಿಗಿಲು ಪ್ಲಸ್ ಆಗಿ, ಇದು ಆಗಮ ಸಂಧಿ. ಚರಿತ್ರೆ ಇದೆ, ಚರಿತ್ರೆ ಪ್ಲಸ್ ಇದೆ, ಇದು ಆಗಮ ಸಂಧಿ. ಹೆಸರಾಗಿದೆ, ಹೆಸರು ಪ್ಲಸ್ ಆಗಿದೆ, ಇದು ಲೋಪಸಂಧಿ. ಮುಚ್ಚಿಟ್ಟು, ಮುಚ್ಚಿ ಪ್ಲಸ್ ಇಟ್ಟು, ಇದು ಲೋಪಸಂಧಿ. ತಲೆ ಎತ್ತಿ, ತಲೆ ಪ್ಲಸ್ ಎತ್ತಿ, ಇದು ಆದೇಶ ಸಂಧಿ. ಬಾನಿನೆಡೆ, ಬಾನಿನ ಪ್ಲಸ್ ಎಡೆ, ಬಾನಿನೆಡೆ, ಇದು ಲೋಪಸಂಧಿಯಾಗಿದೆ. ಪೂರ್ತಿಯಾಗು, ಪೂರ್ತಿ ಪ್ಲಸ್ ಆಗು, ಇದು ಆಗಮ ಸಂಧಿ. ಹಳ್ಳವೊಂದು, ಹಳ್ಳ ಪ್ಲಸ್ ಒಂದು, ಇದು ಆದೇಶ ಸಂಧಿ. ತಾಸಾಗಿದೆ, ತಾಸು ಪ್ಲಸ್ ಆಗಿದೆ, ಇದು ಲೋಪಸಂಧಿಯಾಗಿದೆ. ಊರಿಂದ, ಊರು ಪ್ಲಸ್ ಇಂದ, ಇದು ಲೋಪಸಂಧಿಯಾಗಿದೆ. ಮಕ್ಕಳೇ, ಇದುವರೆಗೂ ಪಾಠ 6 ತಲಕಾಡಿನ ವೈಭವ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ತುಂಬು ಹೃದಯದ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.